ದೇವರೇ, ಒಳ್ಳೊಳ್ಳೆ ಗಿರಾಕಿ ಬರಂಗೆ ಮಾಡಪ್ಪ. ನೋಡಿರಿ, ನಿಮ್ಮ ಏನೇನು ಡ್ರೆಸ್ಸು ಬ್ಲೌಸ್ಗಳು ಇದೆಲ್ಲ ತಂದ್ಕೊಡಿ ಫ್ರೆಂಡ್ಸ್, ಬೇಕಾದ್ರೆ ಹೊಲ್ಕೊಡ್ತೀನಿ. ಏನು ಮಾಡೋದು, ನನ್ನ ಜೀವನಕ್ಕಿರೋದು ಇದೊಂದೇ ದಾರಿಗೆ. ಕಟ್ಕೊಂಡಿರೋ ಗಂಡ ಬಿಟ್ಟೋದ, ತಲೆ ಮೇಲೆ ಸಾಲ ಒರ್ಸೋಗೋನೆ, ಮನೆ ಬಿಟ್ಟು ಹೋಗೋಣ ಅಂದ್ಕೊಂಡೆ. ರಾತ್ರಿ ರಾತ್ರಿ ಅದು ಯಾವುದೋ ದೆವ್ವ ಕಿರಿಕಲ್ ತಗ್ಲಾಕೊಂಡು ಮತ್ತೆ ವಾಪಸ್ ಬಂದೆ. ಈಗ ಏನು ಮಾಡೋಕ್ಕಾಗ್ತೈತಿ, ಸಿಕ್ಕಿದ್ದನ್ನು ಮಾಡ್ಕೊಂಡು ಹೋಗ್ಬೇಕು ಕೆಲಸನ.
ಅಮ್ಮ, ಯಾರಿದ್ದೀರಾ ಮನೆಯಲ್ಲಿ? ಹಾ, ಯಾರನ್ನ ಮಾತಾಡ್ತೀರೋ ಇಲ್ವೋ, ಇದ್ದೀರೋ ಇಲ್ವೋ?
ಅಯ್ಯೋ, ಯಾರಪ್ಪ ಬೆಳ್ ಬೆಳಗ್ಗೆನೆ? ಅಣ್ಣ, ಏನಣ್ಣ ಬಂದಿದ್ದು, ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ ಸಾಲು ದುಡ್ಡಿಗೆ? ಹ್ಞೂ, ನಾನು ಸ್ವಲ್ಪ ದಿನ ಟೈಮ್ ಕೊಡು ಅಂದರೆ ನಾನೆಲ್ಲ ಒಂದು ಮೂರು ತಿಂಗಳು ಟೈಮ್ ಕೊಡ್ತೀಯನೋ ಅಂದ್ಕೊಂಡೆ.
ಮೂರು ತಿಂಗಳು ಟೈಮಾ? ಏ, ನನ್ನಿಂದ ಆಗಲ್ಲಪ್ಪ, ನನಗೆ ಅವೆಲ್ಲ ಗೊತ್ತಿಲ್ಲ. ನಾನೆಲ್ಲ ಎರಡು ಮೂರು ದಿನ ಟೈಮ್ ಕೊಟ್ಟಿದ್ದು. ದುಡ್ಡು ಕೊಡ್ತೀಯ, ನಿನ್ನ ಮನೆಗಿರೋ ವಸ್ತುಗಳೆಲ್ಲ ತಗೊಂಡು ಹೊರ್ಟೋಗ್ಲು.
ಅಯ್ಯೋ ಅತ್ತೆ, ಬನ್ನಿ ಅತ್ತೆ.
ಹೆಂಗ್ ಬಿಡ್ಕಂತೀಯ? ಏನಾಯ್ತು ನಿನಗೆ? ತಿಂಡಿ ಮಾಡದೆ ಇನ್ನೇ ಇಲ್ವೇ? ಹೊಟ್ಟೆ ಎಷ್ಟಾಯ್ತು ನನಗೆ? ಬೇರೆ ಶುಗರು, ಹೊತ್ತಿಗೆ ಸರಿಯಾಗಿ ತಿನ್ನಿಲ್ಲ ಅಂದ್ರೆ ಹೊಟ್ಟೆ ಸುರಸುರ ಅಂತೈತೆ. ಏನಾರ ಮಾಡಾಕಿದ್ಯೋ ಇಲ್ವೋ? ಏನಮ್ಮ, ದುಡ್ಡಿನ ವ್ಯವಸ್ಥೆ ಮಾಡ್ದ? ಮೊನ್ನೆ ದೊಡ್ಡದಾಗಿ ಹೇಳ್ಬಿಟ್ಟೆ, ಹೊಟ್ಟೆಗಾಕ ಬಟ್ಟೆಗಾಕ ಅಂದ್ಬಿಟ್ಟು. ನನಗವೆಲ್ಲ ಗೊತ್ತಿಲ್ಲ. ದುಡ್ಡು ಕೊಟ್ಟರೆ ನಾನು ಇಲ್ಲಿಂದ ಹೋಗೋದು, ಇಲ್ಲ ಅಂದ್ರೆ ಇವತ್ತು ನಿನ್ನ ಮನೆಗಿರೋ ವಸ್ತುಗಳೆಲ್ಲ ತಗೊಂಡು ಹೊರ್ಟೋಗ್ತೀನಿ ನಾನು. ಅಯ್ಯೋ ಅಣ್ಣಯ್ಯ, ಇನ್ನೊಂದು ಸ್ವಲ್ಪ ದಿನ ಟೈಮ್ ಕೊಡ. ನಾನೇನು ಹೇಳುದು, ನೀನು ಎಲ್ಲೋ ಒಂದು ನಾಲ್ಕೇ ದಿನ ಅಲ್ಲ ನಾನು ಹೇಳಿದ್ದು. ನಾನು ಹೇಳಿದ್ದು ಒಂದು ಎರಡು ಮೂರು ತಿಂಗಳು ಟೈಮ್ ಕೊಡ್ರಿ ಅಂತ. ನೀನು ನೋಡ್ರಿ ಎರಡು ದಿನಕ್ಕೆ ಬಂದು ದುಡ್ಡು ಕೊಡ್ರಿ ಅಂದರೆ ಹೆಂಗಣ ಕೊಡೋದು? ಹೆಂಗಸ್ರು ನಾವು ಇಬ್ಬರು ದುಡ್ದು. ಸ್ವಲ್ಪ ದಿನ ಟೈಮ್ ಕೊಡು, ಏನೋ ವ್ಯವಸ್ಥೆ ಮಾಡಿ ಕೊಟ್ಬಿಡ್ತೀನಿ.
ಹ್ಞೂ ಕಣಣ್ಣ, ಸ್ವಲ್ಪ ದುಡಿಮೆ ಬೇರೆ ಕಮ್ಮಿ ಆಗೈತೆ. ಹೆಂಗನ ಮಾಡಿ ಜೋಡಿಸಿ ಜೋಡಿಸಿ ಬೇಗ ಬೇಗ ನಿನಗೆ ಒಂದು ಹತ್ತತ್ತು ಸಾವಿರನೇ ಹತ್ತತ್ತು ಸಾವಿರನೇ ಕಟ್ಕೊಂಡು ಹೋಗ್ತೀನಣ್ಣ. ಪ್ಲೀಸ್ ಅಣ್ಣ. ಅಣ್ಣ, ಇದೊಂದು ಸಲ ಅವಕಾಶ ಕೊಡೋಣ, ನೀನು ಹಂಗೆ ಅನ್ಬೇಡಣ್ಣ.
ನನಗೆ ಅವೆಲ್ಲ ಗೊತ್ತಿಲ್ಲ ಕಣಮ್ಮ. ದುಡ್ಡು ಕೊಡ್ತೀಯೋ ಮನೆಗಿರೋ ವಸ್ತುಗಳೆಲ್ಲ ತಗೊಂಡೋಗ್ಲು. ಹೊರಗಡೆ ಆಟೋ ನಿಲ್ಸಿ ಬಂದಿದ್ದೀನಿ ನಾನು. ನೀನು ದುಡ್ಡು ಕೊಡಲ್ಲ ಅಂತ ನನಗೆ ಗೊತ್ತಿತ್ತು. ನಮ್ಮ ಹುಡುಗರನ್ನ ಕರ್ಕೊಂಬಂದಿದ್ದೀನಿ. ಎಲ್ಲರೂ ಸೇರಿ ನಿಮ್ಮ ಮನೆಗಿರೋ ವಸ್ತುಗಳೆಲ್ಲ ತುಂಬ್ಕೊಂಡು ಹೊರಟೋಗ್ತೀವಿ.
ಅಣ್ಣ, ನಿನ್ನ ಕಾಲಿಗೆ ಬೇಕಾದರೂ ಬೀಳ್ತೀನಣ್ಣ. ಅಣ್ಣ, ಅಂಥ ಕೆಲಸ ಮಾಡಬೇಡಣ್ಣ. ದುಡ್ಕಂತೀನಿ ಇರೋದು ಅದೊಂದೇ ಮಿಷಿನು, ಇದನ್ನು ಒತ್ಕೊಂಡು ಹೊರ್ಟೋಗ್ಬಿಟ್ರೆ ನಾನೆಲ್ಲಣ್ಣ ಹೋಗ್ಲಿ.
ಅಮ್ಮ, ಮ್ಯಾಗೆ ಕಂಡಿದ್ದೀನಿ. ಭಯದಿಂದ ನಿನ್ ಗಂಡ ಎಲ್ಲಿ ಬಚ್ಚಿಕ್ಕಿದ್ಯೋ ಅವ್ನ್ ಕರ್ಸು. ನೀನು ಈ ನಾಟಕಗಳೆಲ್ಲ ನನ್ನ ಹತ್ರ ಬಿಡು. ನೀನೇ ಎಲ್ಲ ಬೇಕಂತಾನೆ ಬಚ್ಚಿಕ್ಕಿದ್ಯಾ. ದುಡ್ಡು ಇಸ್ಕೊಂಡು ಖರ್ಚು ಮಾಡ್ಕೊಂಡಿದ್ದೀರ ಗಂಡ ಹೆಂಡತಿ ಇಬ್ರು. ಇವಾಗ ದುಡ್ಡು ಕೊಡಕ್ ನಾಟಕ ಮಾಡ್ತೀರಾ? ನನ್ಗವೆಲ್ಲ ಗೊತ್ತಿಲ್ಲ, ನನ್ನ ದುಡ್ಡು ನನಗೆ ಕೊಡು. ಮಂಜ ಬಾರೋ, ಇಲ್ಲಿರೋ ಮಿಷಿನ್ನು, ಚೇರು, ಏನೇನು ಬೆಲೆ ಬಾಳೋ ವಸ್ತುಗಳಿದಾವೋ ಎಲ್ಲ ಲಗೇಜ್ ಹಾಕೊಂಡು ನಡಿಯೋ.
ಹೇಳಣ್ಣ, ಏನು ಕರ್ದಿದ್ದು? ಏನೇನು ತಗೊಂಡು ಹೋಗ್ಬೇಕಣ್ಣ?
ಇಲ್ಲಿರೋ ಮಿಷಿನ್ನು, ಚೇರು, ಇನ್ನ ಬೆಲೆ ಬಾಳೋ ವಸ್ತುಗಳು ಏನೇನಿದಾವೋ ಎಲ್ಲ ಆಟೋದಾಗ ತುಂಬ. ಕರಿಯೋ ಅವನು ಆಳ್ನು ಎಲ್ಲ ತುಂಬ್ಕೊಂಡು ಹೋಗ್ರ.
ಅಣ್ಣ, ಹಂಗೆ ಅನ್ಬೇಡ ಕಣಣ್ಣ, ಪ್ಲೀಸ್ ಅಣ್ಣ, ಇದೊಂದು ಸಲ ಅವಕಾಶ ಕೊಡೋಣ.
ಸುಮ್ಮನೆ ಕುಕ್ಕಳಂ ಸಾಕು, ನಾನು ಕಂಡಿದ್ದೀನಿ. ಅಡ್ಜಸ್ಟ್ ಮಾಡ್ತಾ ಇದ್ದೀರ ಅತ್ತೆ ಸೊಸೆ.
ಕಣಕ್ಕ, ನಿಮ್ಗೆ ಹೋಗಿ ಹೋಗಿ ಊರ್ನಾಗೆ ಇನ್ನು ಯಾರೋ ಸಿಗ್ಲಿಲ್ವೇನಕ್ಕ ಸಾಲ ಇಸ್ಕೊಳಕ್ಕೆ? ಈ ನನ್ನ ಮಗನ ಇವನ ಬಡ್ಡಿ, ಚಕ್ರ ಬಡ್ಡಿ ಎಲ್ಲ ತಿಂತಾನಕ್ಕ ಅವನು. ಹೋಗಿ ಹೋಗಿ ಅಂತ ವ್ಯವಹಾರ ಮಾಡಿದ್ದೀರಲ್ಲ. ಅಯ್ಯೋ, ನಾನು ತಗೊಂಡಿಲ್ಲ ಕಣಪ್ಪ, ನನ್ನ ಗಂಡ ತಗೊಂಡು ಸಾಲ ಇಸ್ಕೊಬಿಟ್ಟು ಊರು ಬಿಟ್ಟು ಹೋಗೋನಿ. ಹ್ಞೂ, ಏನೋದ್ನೋ ಏನೋ, ಅವನು ಸಿಗ್ತಿಲ್ಲ ಕೈಗೆ. ಏನು ಮಾಡೋದು, ನಂಗಂತೂ ದಾರಿನೇ ತೋರಿಸ್ತಾ ಇಲ್ಲ ಕಣಪ್ಪ. ಏನೇನೋ ಐಡಿಯಾ ಕೊಡಪ್ಪ. ಅಯ್ಯೋ ಅಕ್ಕ, ಇಂಥವಾಗಲೇ ಮನೆಗೆ ಎರಡು ಸಾಮಾನುಗಳು ಗುಡ್ಡಾಕೊಂಡು ಕಣಕ್ಕಯ್ಯಪ್ಪ, ಹೊತ್ಕೊಂಡೋಗಿ ಹೊತ್ಕೊಂಡೋಗಿ ಬಿಡಲ್ಲ ಕಣಕ್ಕಯ್ಯಪ್ಪ. ಏನೇ ನಾವು ವ್ಯವಸ್ಥೆ ಮಾಡಿ ದುಡ್ಡು ತಂದ್ಕೊಡು. ಹ್ಞೂ, ನಾನೀಗ ಐಟಮ್ಗಳನ್ನೆಲ್ಲ ಹಾಕ್ಕೊಂಡು ಹೋಗ್ತೀನಿ. ಇಲ್ಲ, ಬೇಜಾರು ಮಾಡ್ಕೊಬೇಡ, ಬಾ ಅಕ್ಕ ಈ ಕಡೆಗೆ. ಹ್ಞೂ ಕಣಪ್ಪ, ಪಾಪ ನೀನು ತಾನೇ ಏನು ಮಾಡ್ತೀಯ, ಹೋಗಿ ಬಿಡು.
ಹಾಗೆ ಮುದ್ಕಿ ಸುಮ್ಮನೆ ನೋಡ್ಕೊಂಡು ನಿಂತಿದೆಯಲ್ಲೇ, ಏನಾನ ಮಾತಾಡೆ. ಮಗ ಮಗ ಅಂತ ಮಗನ ಪರ ವಹಿಸ್ಕೊಂಡು ಮಾತಾಡ್ತೀಯಾ? ಅವನಿಗೆ ಕುಡಿಯೋಕೆ ದುಡ್ಡು ಕೊಟ್ಟು ಹಾಳು ಮಾಡಿದ್ಯಾ? ಇವಾಗ ನೋಡಿ ಎಂಥ ಪರಿಸ್ಥಿತಿ ತಂದು ನಿಕ್ಕವನೆ ನಿನ್ನ ಮಗ, ದರಿದ್ರ ನನ್ನ ಮಗ ನೋಡು.
ಅಯ್ಯೋ ನನ್ನ ಮಗ ಶ್ರೀರಾಮ್ ಅಂತಾನು, ನಿನ್ನಿಂದನೇ ಅವನು ಹಾಳಾಗಿದ್ದು ಕಣೇ.
ಹೂನೇ ಎತ್ತರಿಗೆ ಹೆಗ್ಣನೋ ಮುದ್ದೆ ಮುಚ್ಕೊಂಡಿರೇ. ಕಾಗೆ ಮುದ್ಕಿ ಯಾಕೆ ಭಯ ಪಡ್ಕೊಂತೀಯ? ನಿನ್ನಿಂದ ನೋಡಿ ನನ್ನ ಮನೆ ಪರಿಸ್ಥಿತಿ ಹೆಂಗಾಯ್ತು ಅಂತ. ನಾನು ಮನೆ ಬಿಟ್ಟು ಹೋಗ್ತೀನಿ ಕಣೆ ಇವತ್ತೇ. ಇದ್ದೊಂದು ದುಡ್ಕೊಂಡು ತಿನ್ನೋಕೆ ಬಟ್ಟೆ ಹೊಲಿಯೋ ಮಿಷಿನ್ ಇತ್ತು, ಅದನ್ನು ತಗೊಂಡು ಹೊರ್ಟೋದ. ಟೇಬಲ್ಲು ತಗೊಂಡು ಹೊರ್ಟೋದ, ಬೀರೂನು ತಗೊಂಡೋದ. ಇವಾಗ ಹೆಂಗೆ ಇರೋದು ನಾವು? ಅಯ್ಯೋ ಮುದ್ಕಿ ಮುದ್ಕಿ ಥೂ, ನಿನ್ನಿಂದ ನನ್ನ ಪರಿಸ್ಥಿತಿ ಹೆಂಗಾಗೋಯ್ತೆ. ನಮ್ಗೆ ಯಾರೇ ಸಾಲ ಕೊಡ್ತಾರೆ? ಹೋಗಿ ಆ ಗಂಗಮ್ಮ ತವನೇ ಐದು ರೂಪಾಯಿ ಹಂಗೋ ಹತ್ತು ರೂಪಾಯಿ ಹಂಗೋ ಬಡ್ಡಿ ಮಾಡಿ ಏನಾನ ಮಾತಾಡ್ಕೊಂಡು ಒಂದು ಐವತ್ತು ಸಾವಿರ ಹತ್ತು ಸಾವಿರ ರೂಪಾಯಿ ಇಸ್ಕೊಬಂದು ಅವನಿಗೂ ಸ್ವಲ್ಪ ಕೊಟ್ಟು ಇನ್ನೊಂದು ಟೈಲರಿಂಗ್ ಮಿಷಿನ್ ತಂದು ಬಟ್ಟೆ ಹೊಲಿಬೇಕಣೆ.
ಅಯ್ಯೋ ಸುಪ್ರಾತಿ ಸುಪ್ರಾತಿ, ನಿನ್ನಿಂದನೇ ನನ್ನ ಮಗ ಹಾಳಾಗೋಗಿದ್ದು. ಹೋಗೆ ಹೋಗೆ.
ಇಲ್ಲ ಕಣೆ, ತಪ್ಪು ನಂದೇ ಕಣೆ. ಫಸ್ಟು ದುಡಿಯೋದು ಕಲ್ಸಿದ್ದೀನಿ ನೋಡು, ದುಡ್ಡು ದುಡ್ಡು ಹಾಕ್ತಿದ್ದೀನಿ ನೋಡು, ತಪ್ಪು ನಂದೇ. ಫಸ್ಟ್ ನಾನು ಮನೆ ಬಿಟ್ಟು ಹೋದ್ರೆ ಎಲ್ಲ ಸರಿ ಹೋಗುತ್ತೆ. ಮನೆ ಬಿಟ್ಟು ನೋಡಿ ಹೋಗಿ ನಾನು ಹೆಂಗೆ ಬದುಕು ತೋರಿಸ್ತೀನಿ ಅಂತ. ನೀನು ನಿನ್ನ ಮಗ ನನ್ನನ್ನು ಹುಡುಕೊಂಬರ್ಬೇಕು, ಹಂಗೆ ಮಾಡ್ತೀನಿ ನೋಡ್ರಿ.
ಅಯ್ಯೋ ಬೊಗಳ ನಾಯಿ ಕಚ್ಚಲ್ಲ, ಕಚ್ಚ ನಾಯಿ ಬೊಗಳಲ್ಲ. ಹೋಗೆ ಹೋಗೆ ಹೇಳ್ತಾನೆ ಇದೆಯಾ, ಮನೆ ಬಿಟ್ಟೋಗ್ತೀನಿ ಮನೆ ಬಿಟ್ಟೋಗ್ತೀನಿ ಅಂತ. ಬಾಯಿ ತೆಗೆದ್ರೆ ಬಳಿ ಸುಳ್ಳೆ. ಅಯ್ಯ ನಿನ್ನ ಮಕ್ಕಿಷ್ಟು, ಹೋಗೆ ಹೋಗೆ. ಆ ನಿಜವಾಗ್ಲೂ ಮನೆ ಬಿಟ್ಟು ಹೋದ್ಲೇಳು. ನನಗೆ ಅನ್ನ ನೀರು ಮರ ಮಾಡಕ್ಕೆ ಬರಲ್ಲಪ್ಪ. ನಾನು ಊಟ ತಿಂಡಿಗೆಲ್ಲಪ್ಪ ಹೋಗ್ಲಿ. ಹೆಂಗೋ ಹಂಗಿದ್ಲು ಬೈಕಂಡು ಹೊಡ್ಕೊಂಡು ಅನ್ನ ನೀರು ಮಾಡಕ್ಕಳು. ಏನು ಮಾಡಲಿ? ಓ ಫ್ರೆಂಡ್ಸ್, ಅತ್ತೆ ಸೊಸೆ ಮೇಲೆ ಜಗಳ ಇದ್ದಿರೋದೆ. ನನಗಂತೂ ಏನು ಮಾಡೋದು ಗೊತ್ತಾಗ್ತಿಲ್ಲ. ಇತ್ಲಾಗೆ ಮಗನೂ ಬೇಕು, ಸೊಸೆನೂ ಬೇಕು. ಏನು ಮಾಡೋದು ಇವಾಗ ನನಗಂತೂ ಗೊತ್ತಾಗ್ತಿಲ್ಲ. ಏನೇನು ಐಡಿಯಾ ಇದ್ರೆ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ.